ಹಾಯ್ ಫ್ರೆಂಡ್ಸ್, ಎಲ್ಲರೂ ಆರಾಮದೇರಿ? ನಾನು ಆರಾಮದೇನಿ. ಇವತ್ತು ನಾವು ಬಂದೇವಿ ಬೈಲೂರಿನ ನಿಷ್ಕಲ ಮಂಟಪಕ್ಕೆ. ಈ ಮಠ ನೋಡ್ರಿ, ಇವತ್ತು ಬೈಲೂರಿನ ಮಠ ತೋರಿಸ್ತೇನೆ ನಿಮಗೆ. ಇಲ್ಲೇ ಎಲ್ಲ ಮೊದಲಿಗೆ ಬಸವೇಶ್ವರವರ ಮೂರ್ತಿ ಇಟ್ಟಾರು. ಆಮೇಲೆ ಇದು ಬ್ಯಾನರ್ ಏನು ಹಚ್ಚಾರಲ್ಲ, ಇದು ನಿಜಗುಣಾನಂದ ಅವ್ರದ. ನಿಜಗುಣಾನಂದ ಸ್ವಾಮಿಗಳ ಅವ್ರ ಅಜ್ಜಾರ ಇಲ್ಲೇ ಇರ್ತಾರು. ಈ ಮಠದ ಸ್ಥಾಪನೆ ಮಾಡಿದವ್ರನ್ನ ಅವರ. ಇಲ್ಲಿ ನೋಡ್ರಿ, ಎಲ್ಲ ಈಗ ಗ್ರೌಂಡ್ ಒಳಗೆ ಎಂಟರ್ ಆಗೋಷ್ಟಕ್ಕೆ ಅಂತಂದ್ರೆ ಇದೆಲ್ಲ ಗ್ರೌಂಡ ಸುತ್ತಮುತ್ತ ಎಲ್ಲ ಗಾರ್ಡನ್ ಮಾಡಿದಾರು. ಮತ್ತು ಇಲ್ಲೇ ವರ್ಷ ಬಸವೇಶ್ವರ 5 ದಿವ್ಸ ಬಸವೇಶ್ವರ ಜಾತ್ರೆ ಆಗ್ತೈತಿ, ವಿಜೃಂಭಣೆಯಿಂದ ಆಗ್ತೈತಿ. ಆ 5 ದಿನಾನು ಈ ಮಠದೊಳಗೆ ಫಂಕ್ಷನ್ ಇಟ್ಕೊಂಡಿರ್ತಾರು. ಇಲ್ಲಿ ನೋಡ್ರಿ, ಇಲ್ಲೇ ಒಳಗೆ ದೇವಸ್ಥಾನದ ಒಳಗೆ ಎಂಟರ್ ಆದ ಕೂಡಲೇ ಅಂತಂದ್ರೆ ಇಲ್ಲೇ ಚನ್ನಬಸವೇಶ್ವರ ಮೂರ್ತಿ ಐತಿ. ಅದನ್ನ ಎಷ್ಟು ಚಂದ ಡೆಕೋರೇಷನ್ ಮಾಡಿದಾರೆ ನೋಡ್ರಿ. ಹೂವಿನಿಂದ ಎಲ್ಲ ಥರ ಹೂವಿನಿಂದ ಅದನ್ನು ಡೆಕೋರೇಷನ್ ಮಾಡ್ಯಾರು. ಇಲ್ಲೇ ನಾವು ನಿಂತ ಫೋಟೋ ತೆಗಿಸ್ಕೊಂಡ್ವಿ. ಆಮೇಲೆ ಇಲ್ಲೇ ಚನ್ನಬಸವೇಶ್ವರವ್ರದ ಬೆಳ್ಳಿ ಮೂರ್ತಿ ಮಾಡಿದಾರು. ಈ ಪಲ್ಲಕ್ಕಿ ಏನೈತಲ್ಲ, ಜಾತ್ರೆ ಒಳಗೆ ಮೆರವಣಿಗೆ ಹೋಗ್ತೈತ್ರಿ ಇದು. ಪ್ರತಿ ವರ್ಷ ಏನ ಬಸವಣ್ಣನ ತೇರು ಎಳಿತೈತಲ್ಲ, ಆ ದಿನಾನು ಇದನ್ನೂ ಪಲ್ಲಕ್ಕಿನ ಮೆರವಣಿಗೆ ಒಯ್ತಾರು. ಬೆಳ್ಳಿ ಮೂರ್ತಿ ಐತಿ ಇಲ್ಲೇ ನೋಡ್ರಿ, ಎಷ್ಟು ಚಂದ ಇಲ್ಲೇ ಇದ ಗುಡಿ ದೇವಸ್ಥಾನ ಅಂತೂ ಮಸ್ತ್ ಐತಿ ಇದ. ಎಲ್ಲ ಡೆಕೋರೇಷನ್ ಮಾಡ್ಯಾರು. ಇಲ್ಲೇ ಸುತ್ತಮುತ್ತಲು ಶಿವಶರಣರ ಫೋಟೋಗಳನ್ನು ಹಾಕಿದಾರೆ ನೋಡ್ರಿ. ಅಕ್ಕ ಮಹಾದೇವಿ, ಕಿತ್ತೂರು ರಾಣಿ ಚೆನ್ನಮ್ಮ, ಜೇಡರ ದಾಸಿಮಯ್ಯ ಅವ್ರದ್ದೆಲ್ಲದು ಫೋಟೋ ಹಾಕಿದಾರು. ಹಂಗ ಇಲ್ಲೇ ಒಳಗ ಒಂದು ಸಭಾ ಮಂಟಪ ಗತ್ಲೆ ಮಾಡಿದಾರೆ. ಇಲ್ಲೇ ಬಸವೇಶ್ವರ ಅವ್ರದ ಫೋಟೋ ಹಾಕಿದಾರು. ಒಳಗೆ ಎಂಟರ್ ಆಗೋಷ್ಟಕ್ಕೆ ಅಂತಂದ್ರೆ ಈ ಥರ ಐತ್ರಿ ಇಲ್ಲೇ ನೋಡಾಕ. ಇಲ್ಲೆಲ್ಲ ಚೇರ್ ಹಾಕಿದಾರು, ಒಂಥರ ಮೀಟಿಂಗ್ ಹಾಲ್ ಗತ್ಲೆ ಮಾಡಿದಾರೆ ಇದನ್ನ. ಇವರ ನಿಜಗುಣಾನಂದ ಸ್ವಾಮಿಗಳ ಅಜ್ಜಗಳು ಇವ್ರ ಫೋಟೋ ಹಾಕಿದಾರು. ಆಮೇಲೆ ಎಲ್ಲ ಶಿವಶರಣರದ ಫೋಟೋ ಹಾಕಿದಾರ್ರಿ ಇಲ್ಲೇ ಒಳಗ. ಇದು ಗೌತಮ್ ಬುದ್ಧ ಅವ್ರದ ಎಲ್ಲ ಹಾಲ್ ಮಸ್ತ್ ಐತ್ರಿ ಇದು ನೋಡಾಕ. ಅಗ್ದಿ ಸೈಲೆಂಟ್ ಪೀಸ್ ಆಫ್ ಮೈಂಡಿಂದ ಇಲ್ಲಿ ನಾವು ಕುಂಡ್ರಬೋದು. ಅಷ್ಟು ಅಷ್ಟು ಅಷ್ಟೊಂದು ಫೀಸ್ ಫೀ ಅಷ್ಟೊಂದು ಶಾಂತ ಐತ್ರಿ ಇಲ್ಲೇ. ಇಲ್ಲಿ ನೋಡ್ರಿ, ಇದನ್ನ ಕಟ್ಗಿ ಚೇರ್ ಹಾಕಿದಾರೆ ಇಲ್ಲೇ. ಕಟ್ಗಿ ಕುರ್ಚಿಗಳನ್ನ ಹಾಕ್ಯಾರ. ಇದು ಜೂಮರ. ಇದೆಲ್ಲ ಶಾಂತ ರೀತಿಯಿಂದ ಇರ್ತೈತಿ ಇಲ್ಲೇ. ಇಲ್ಲೇ ಬಸವೇಶ್ವರ ಅವರ ಮೂರ್ತಿ ನೋಡ್ರಿ, ಸ್ಟ್ಯಾಚು ಎಲ್ಲ ಅಲಂಕಾರ ಮಾಡಿದರು. ಇದ ಹೊರಗಿಲ್ಲೇ ಜೋಡ ಎತ್ತುಗಳದ ಮೂರ್ತಿ ಮಾಡಿದಾರು. ಇದೆಲ್ಲ ಗಾರ್ಡನ್, ಹಿಂಗೆಲ್ಲ ಗಾರ್ಡನ್ ಮತ್ತು ಇಲ್ಲೆಲ್ಲ ಹೂವು ಹಣ್ಣಿನ ಗಿಡಗಳೆಲ್ಲ ಅದಾವು ಒಳಗೆ ಗಾರ್ಡನ್ ಒಳಗೆ. ಮತ್ತು ಇಲ್ಲೇ ಮದ್ವೆನೂ ನಡೀತಾವು. ಆಮೇಲೆ ಇಲ್ಲೇ ಕಾನ್ವೆಂಟ್ ಐತ್ರಿ, ಪೂರ್ವ ಪ್ರಾಥಮಿಕ ಸ್ಕೂಲ್ ಐತಿ ಇಲ್ಲೇ. ಇಲ್ಲೆಲ್ಲ ಮಠನೂ ಐತಿ ಮತ್ತು ಸ್ಕೂಲ್ ಐತಿ. ಆಮೇಲೆ ಇಲ್ಲಿ ಸಾಮೂಹಿಕ ವಿವಾಹಗಳನ್ನು ಆಗ್ತಾವು. ಜಾತ್ರೆ ಒಳಗೆಲ್ಲ ಫಂಕ್ಷನ್ ಇಟ್ಕೊಂಡಿರ್ತಾರು. ಅದ್ರ ಸಂಬಂಧ ಎಲ್ಲ ಚೇರ್ಸ್ ಅರೇಂಜ್ ಮಾಡಿದಾರು. ಇಲ್ಲೇ ಒಳಗೆ ಹೋದ್ರೆ ಕಲ್ಮೇಶ್ವರ ಗುಡಿ ಐತ್ರಿ ಇಲ್ಲೇ. ಕಲ್ಮೇಶ್ವರ ಗುಡಿನೂ ಐತಿ ಸಣ್ಣದ. ಆಮೇಲೆ ಇದೆಲ್ಲ ಮಠ.
ಇಲ್ಲೇ 5 ದಿನ ಜಾತ್ರೆ ಒಳಗೆ ಕುಸ್ತಿ, ಆಮೇಲೆ ಆ್ಯಂಕ್ರಿಂಗ್, ಆಮೇಲೆ ಸ್ನೇಹ ಸಮ್ಮೇಳನ, ಆಮೇಲೆ ಹುಡುಗರು ಡ್ಯಾನ್ಸ್, ಈ ಥರ ನಾನಾ ಥರ ಫಂಕ್ಷನ್ಗಳನ್ನ ಇಟ್ಕೊಂಡು ಅರೇಂಜ್ ಮಾಡ್ಕೊಂಡಿರ್ತಾರೆ. ಇದೆಲ್ಲ ಸ್ಟೇಜ್ ಹಾಕಿದಾರು. ಆ್ಯಂಕ್ರಿಂಗ್ ಮಾಡೋರ್ಗೆ ಇದು ಎಲ್ಲ ಫುಲ್ ಸ್ಟೇಜ್ ಹಾಕಿ ಬೇರೆ ಬೇರೆ ಕಡೆಯಿಂದ ಆ್ಯಂಕ್ರಿಂಗ್ ಮಾಡೋರ್ನದೆಲ್ಲ ಕರ್ಸಿರ್ತಾರು. ಭಾಳ ಒಂದು 5 ದಿನ ವಿಜೃಂಭಣೆಯಿಂದ ನಡೀತೈತಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್.